Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ಕೇಳಿದರು, ನೀವು ಕೆಂಪಕ್ಕಿ ಕೆಂಪಕ್ಕಿ ಅಂತ ಅಂತೀರಲ್ವ, ಯಾವ ಥರ ಇರುತ್ತೆ ಅಂತ ಕೇಳಿದರು. ನೋಡಿ, ಇದು ಕೆಂಪಕ್ಕಿ. ಇದನ್ನು ಬ್ರೌನ್ ರೈಸ್ ಅಂತ ಕೂಡ ಕರೀತಾರೆ, ಆದರೆ ನಾವು ಇದನ್ನು ಕೆಂಪಕ್ಕಿ ಅಂತಲೇ ಕರೆದ ಅಭ್ಯಾಸ. ಊರ ಕಡೆ ನಾವು ಚಿಕ್ಕವರಿರುವಾಗ ಪಾಯಸ ಮಾಡೋಕ್ಕೆಲ್ಲ ಈ ಅಕ್ಕಿನ ನಮ್ಮ ಮನೇಲಿ ತರೋರು. ಆಲ್ಮೋಸ್ಟು ಚಿಕ್ಕಮಂಗ್ಳೂರು ಸೈಡಲ್ಲೆಲ್ಲ ಇದೇ ಥರ ಅಕ್ಕಿನ ಬಳಸ್ತಾರೆ. ನೋಡಿ, ಈ ಥರ ಇರುತ್ತೆ ಈ ಅಕ್ಕಿ. ನಾವು ತಿನ್ನೋ ಸೋನಾ ಮಸೂರಿ ಅಕ್ಕಿಗಿಂತನೂ ಇದೊಂದು ಸ್ವಲ್ಪ ಬೆಲೆ ಕಡಿಮೆನೇ ಇರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಬೆಲೆ ಬಂದು 65 ರೂಪಾಯಿ ಕೆಜಿ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಶಾಪಲ್ಲೂ ಸಿಗುತ್ತೆ ಇದು, ಗ್ರೋಸರಿ ಶಾಪಲ್ಲಿ ಸಿಗುತ್ತೆ ಆರಾಮಾಗಿ. ಬನ್ನಿ, ಇವತ್ತು ನಾನು ರಾತ್ರಿ ಡಿನ್ನರ್ನ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಭಾಳಷ್ಟು ಸ್ಪೆಷಲ್ ಈ ಡಿನ್ನರು ಅಂತ. ನಾನು ತಿನ್ನುವಾಗೆಲ್ಲ ನನ್ನ ಸ್ನೇಹಿತರೆಲ್ಲ ಬರ್ತಾಯಿದ್ರಲ್ಲ ಮನೆಗೆ, ಅವರೆಲ್ಲ ಕೇಳೋರು ಇದೊಂದು ರೆಸಿಪಿ ಮಾಡ್ತಾಯಿಲ್ಲ ನೀನು ಅಂತ. ಹಂಗಾಗಿ ಈ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಏನಿಲ್ಲ, ಇಲ್ಲಿ ಕ್ಯಾರೆಟ್ನ ನಾವು ಪೀಲ್ ಮಾಡ್ಕೊತೀವಲ್ವ, ಆ ಥರನೇ ಪೀಲ್ ಮಾಡಿಕೊಂಡು ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಸ್ಟೀಮ್ ಮಾಡ್ಕೊತೀನಿ. ಇದು ಸ್ಟೀಮ್ ಆಗ್ತಾ ಇರಲಿ ಒಂದೆರಡು ನಿಮಿಷ. ಪಕ್ಕದಲ್ಲಿ ನಾನು ಒಂದು ಟೇಸ್ಟಿಯಾಗಿರುವಂಥ ಪನ್ನೀರ್ ರೆಸಿಪಿನ ಮಾಡ್ತಾಯಿದ್ದೀನಿ. ಹೋಮ್ ಮೇಡ್ ಪನ್ನೀರ್ ಇದು. ನಾನು ಬೆಳಗ್ಗೆನೇ ಮಾಡಿಟ್ಕೊಂಡೆ ಪನ್ನೀರನ್ನ. ನೋಡಿ, ಇದೇನಿದ್ರು ನಾನು ಏನಾದರೂ ಬೇರೆ ಮಾಡ್ಕೊತೀನಿ. ಇಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡಿರೋ ಅಂಥದ್ದೇನಿದೆ ಇದನ್ನು ನಾನು ಇವಾಗ ಈ ಒಂದು ಪನ್ನೀರ್ ರೆಸಿಪಿಗೆ ಉಪಯೋಗ ಮಾಡ್ಕೊತೀನಿ. ನಾನು ಯಾವಾಗಲೂ ಹೋಮ್ ಮೇಡ್ ಪನ್ನೀರನ್ನೇ ಯೂಸ್ ಮಾಡ್ತೀನಿ. ಹೊರ್ಗಡೆಯಿಂದ ತಂದು ಪನ್ನೀರನ್ನ ಯೂಸ್ ಮಾಡಿದರೆ ನನಗಾಗಲ್ಲ, ಅದಕ್ಕೋಸ್ಕರ ತುಂಬ ಹೊಟ್ಟೆ ಉರಿಯೋದಕ್ಕೆ ಶುರುವಾಗುತ್ತೆ ತಿಂದರೆ. ಅದನ್ನು ತಿನ್ನೋದಕ್ಕಿಂತ ಸುಮ್ಮನಿರೋದೇ ವಾಸಿ ಅಂತ ಅಂದ್ಕೊಂಡು ನಾನು ತಿನ್ನೋದೇ ಇಲ್ಲ ಒಂದೊಂದು ಸಲ ಪನ್ನೀರನ್ನ. ಇದಕ್ಕೆ ಮ್ಯಾರಿನೇಟ್ ಮಾಡಬೇಕು ರೀ. ಸ್ವಲ್ಪ ಹುರ್ಕೊಳ್ಳೋ ಅಂಥ ಪದಾರ್ಥ ಇದೆ. ಇಲ್ಲಿ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಇಲ್ಲಿ ರೋಸ್ಟೆಡ್ ಪೀನಟ್ನ ಹಾಕಿದ್ದೀನಿ. ನಾನು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದೇ ಪೀನಟ್ನ ಹಾಕಿದ್ದೆ. ಖಾಲಿಯಾಗಿ ಇಷ್ಟೇ ಇಷ್ಟಿತ್ತು, ಇನ್ನೇನು ಒಬ್ಳಿಗಲ್ವಾ ಅಂಥೇಳಿ ನಾನು ಇದನ್ನು ಬಳಸ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ನೋಡಿ, ಈ ಥರ ಹಸಿಮೆಣಸಿನ್ಕಾಯಿ ಎಲ್ಲ ಹಸಿ ಸ್ಮೆಲ್ ಹೋಗಬೇಕು. ಫ್ರೈ ಮಾಡಿಕೊಂಡು ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸುಡ್ತಾ ಇತ್ತು, ಹಂಗಾಗಿ ತಣ್ಣಗೆ ಮಾಡಿಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಇಲ್ಲಿ ಬರ್ತಿ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ, ನೋಡಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಈಗ ಇದನ್ನು ನಾನು ದರ್ದರಿಯಾಗಿ ಹಂಗೆ ಕುಟ್ಟಿ ಕೂಡ ಮಾಡ್ಕೋಬೋದು. ನನ್ನ ಕೈ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೋಸ್ಕರ, ಅಂದರೆ ಹುಷಾರಿಲ್ಲ ನನಗೆ, ಕೈ ಹೊಡ್ತಾ ಬಂದಿದೆ, ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ದರ್ದರಿಯಾಗಿ ಅಷ್ಟೇ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ಹಾಗೇ ಇರಬೇಕು ಇದು, ಜಾಸ್ತಿ ಸಣ್ಣನೂ ಬೇಡ, ಜಾಸ್ತಿ ದಪ್ಪನೂ ಬೇಡ, ಅದು ಆ ಥರ ಇರಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಪನ್ನೀರ್ ಏನಿದೆ ಇದ್ರ ಮೇಲೆ ಸೇರಿಸ್ಕೊತಾ ಇದ್ದೀನಿ.
ಈಗ ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕ್ಯೂಬ್ಸ್ ಏನಿದೆ ಪನ್ನೀರ್ ಕ್ಯೂಬ್ಸ್, ಇದಕ್ಕೆ ಚೆನ್ನಾಗಿ ಅಂಟ್ಕೋಬೇಕು. ಆ ರೀತಿ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ ಅಂತ. ನೋಡಿ, ಈ ಥರ ಹಿಂಗೆ ತಗೊಂಡು ಆ ಪನ್ನೀರ್ ಕ್ಯೂಬ್ಸ್ ಏನಿದೆ ಅದಕ್ಕೆ ಸ್ವಲ್ಪ ಹಿಂಗೆ ಒತ್ಕೊಳ್ಳಿ. ಕಡಲೆ ಬೀಜ ಹಾಕಿರೋದ್ರಿಂದ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಏನೂ ತೊಂದರೆ ಆಗಲ್ಲ. ನೋಡಿ, ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋವಂಥ ಪನ್ನೀರ್ ಕ್ಯೂಬ್ಸ್ ಎಲ್ಲ ನೋಡ್ತಾ ಇದ್ದರೆ ನನಗೆ ಹಿಂಗೆ ತಿನ್ನಬೇಕು ಅಂತ ಅನ್ನಿಸ್ತೈತೆ. ಅಷ್ಟು ಇದಕ್ಕೆ ಹಾಕಿರೋವಂಥ ಮಸಾಲೆ ಏನಿದೆ ನೋಡಿ, ಅದು ಪಕ್ಕ ಎಲ್ಲರೂ ಮನೆಯಲ್ಲೂ ಇರೋವಂಥ ಮಸಾಲೆನೇ ಅದು. ಆ ಮಸಾಲೆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ಪನ್ನೀರನ್ನ ತಿನ್ನುವಾಗ ಸಪ್ಪೆ ಸಪ್ಪೆ ಅಂತ ಅನಿಸುತ್ತಲ್ವ, ಖಂಡಿತ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ತವಾ ಏನಿದೆ ನಾನ್ ಸ್ಟಿಕ್ ತೊಗೊಳ್ಳಿ. ಇನ್ನು ಅಂಟ್ಕೊಳ್ಳೋ ಅಂಥ ಪಾತ್ರೆಯಲ್ಲೆಲ್ಲ ಸ್ಟೀಲು ಕೂಡ ಆಗಲ್ಲ. ಹಂಗಾಗಿ ನಾನ್ ಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆನ ಸವರಿ ಅದಾದಮೇಲೆ ಎರಡೂ ಸೈಡು ಈ ಥರ ರೋಸ್ಟ್ ಮಾಡ್ಕೊಳ್ಳಿ. ಇದು ನಾಲ್ಕು ಮೂಲೆ ಪೂರ ಇದು ರೋಸ್ಟ್ ಆಗಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನಿಧಾನ ಉರಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಸಾಕು ಅಷ್ಟೇ. ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ನಾನಿವಾಗ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಇನ್ನೊಂದು ರೆಸಿಪಿನ ಮಾಡಬೇಕು. ಈಗ ಇದು ಸೈಡಲ್ಲಿರಲಿ. ಇದು ಕ್ಯಾರೆಟ್ ಕೂಡ ನಾನು ಸ್ಟೀಮ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಇದು ಸ್ವಲ್ಪ ತಣ್ಣಗಾಗಿತ್ತು. ಈಗ ತಣ್ಣಗಾದಂಥ ಕ್ಯಾರೆಟ್ ಏನಿದೆ ಇದಕ್ಕೆ ನಾನು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಸೌಟು ಅಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಸ್ವಲ್ಪ ಚಾಟ್ ಮಸಾಲ, ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಮತ್ತು ಸ್ವಲ್ಪ ಅರಿಗೆನೋ, ಇದಿಷ್ಟನ್ನು ಹಾಕಿ ಮತ್ತು ಇದಕ್ಕೆ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದೇನು ಖಾರ ಇಲ್ಲ, ಹಂಗಾಗಿ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಒಂದು ರೆಸಿಪಿ ರೆಡಿ ಆಯಿತು. ಭಾಳ ಟೇಸ್ಟಿಯಾಗಿರುತ್ತೆ. ಈ ಥರ ಫುಡ್ನ ತಿನ್ನೋದ್ರಿಂದ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನನ್ನ ಪನ್ನೀರ್ ಕೂಡ ರೆಡಿ ಆಯಿತು. ಅದ್ರ ಜೊತೆ ನನ್ನ ಇದು ಕ್ಯಾರೆಟ್ ಕೋಸಂಬರಿ ಕೂಡ ರೆಡಿ ಆಯಿತು. ನೋಡಿ, ನಾನು ಮಾಡಿದಂಥ ಪನ್ನೀರು ಅದು ಕೋಟಿಂಗ್ ಸ್ವಲ್ಪ ಕೂಡ ಬಿಟ್ಕೊಂಡಿರಲಿಲ್ಲ. ಕಡಲೆ ಬೀಜ ಹಾಕಿರ್ತೀವಲ್ವ, ಹಂಗಾಗಿ ಎಣ್ಣೆಲಿ ಏನು ಕರಿಬೇಕಂತ ಇಲ್ಲ, ತುಂಬ ಟೇಸ್ಟಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇವತ್ತಿನ ನನ್ನ ವೆಯ್ಟ್ ಲಾಸ್ ಡಿನ್ನರ್ ರೆಸಿಪಿ ನಾಳೆ ಕಂಪ್ಲೀಟ್ ವಿಡಿಯೋ ಜೊತೆ ಬರ್ತೀನಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ಕೂಡ ನಮಸ್ಕಾರ.